ಆತ್ಮೀಯ ಬಂಧುಗಳೇ, ನವದುರ್ಗೆಯರು ಬನಶಂಕರಿ Jatre ದಿನ ಅಥವಾ ದೇವಿ ಪುರಾಣದಲ್ಲಿ ಈ ಎಲ್ಲ ನವದುರ್ಗೆಯರನ್ನು ನೀವು ಕಾಣುತ್ತೀರಿ. ಶುಂಭ ನಿಶುಂಭರನ್ನು ಕೊಲ್ಲಲು ದುರ್ಗೆ ಮಾತೆಯು ಕೋಣನವನ್ನು ಹಿಡ್ಕೊಂಡು ದುರ್ಗೆ ಶಿವನಲ್ಲಿ ಆಸೀನರಾಗಿ ಎಲ್ಲವನ್ನು ಸಂಹಾರ ಮಾಡುವ ದೃಶ್ಯವನ್ನು ಕಂಡಿರಿ. ನಮ್ಮ ಮಕ್ಕಳು ಇವು ನಮ್ಮ ವಂಶದ ಕುಡಿಗಳು, ಇವರು ಇವರಿಗೆ ನಾವು ಪ್ರೋತ್ಸಾಹವನ್ನು ಕೊಡಲೇಬೇಕು. ಈಗ ಇವರಿಗೆ ಪೂಜ್ಯರಿಂದ ಆಶೀರ್ವಾದ ಹಾಗೂ ಸರ್ಟಿಫಿಕೇಟ್ ಪತ್ರಗಳು. ಈ ನೃತ್ಯವನ್ನು ಮೆಚ್ಚಿ ಎರಡು ನೂರು ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಆ ಶಾಲೆಯ ಶಿಕ್ಷಕಿಯರ ಜ್ಯೋತಿ ಭಾಷೆಯನ್ನು ಸ್ವೀಕರಿಸಬೇಕಂತ ಕೇಳಿಕೊಳ್ಳುತ್ತೇನೆ. ಅದು ನಿಜವಾಗಿಯೂ ಅದ್ಭುತವಾದಂತಹ ನೃತ್ಯ. ನಂತಹ ನೃತ್ಯಗಳನ್ನು ನಾನು ಕಂಡಿದ್ದು ದೆಹಲಿಯಲ್ಲಿ, ಬೆಂಗಳೂರಿನಲ್ಲಿ, ನಮ್ಮ ಆಮೇಲೆ ಚಾಲುಕ್ಯ ಉತ್ಸವದಲ್ಲಿ.
ಮನಮೋಹಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದ ಪೂರ್ಣ ಪ್ರಜ್ಞಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಸರ್ವ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು.
ಶ್ರೀ ಕೃಷ್ಣಪ್ಪ ಲೆಂಡಿ ಅವರು ಶ್ರೀ ಕೃಷ್ಣಪ್ಪ ಲೆಂಡಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ ಒಂದು ಆಶೀರ್ವಾದ ಪೂರ್ವಕ ಗೌರವವನ್ನು ಸ್ವೀಕರಿಸಬೇಕು. ಇದೀಗ ತಾನೇ ಇಂದಿನ ಕಾರ್ಯಕ್ರಮದಲ್ಲಿ ಹೊಸೂರು ನಗರದ ಸಮಸ್ತ ಸದ್ಭಕ್ತರ ವತಿಯಿಂದಾಗಿ ಶ್ರೀ ವಿ ಟಿ ನಿಂಗ್ಸಾನಿ ಅವರಿಗೆ ಸನ್ಮಾನ ಮಾಡಲಾಗಿತ್ತು. ಈಗ ಶ್ರೀ ಕೃಷ್ಣಪ್ಪ ಲೆಂಡಿ ಅವರು. ದಯವಿಟ್ಟು ಎಲ್ಲರೂ ತಾಯಂದಿರು ಕುಳಿತುಕೊಳ್ರಿ. ಒಂದ್ ಇನ್ನು ಕೇವಲ ಹತ್ತು ನಿಮಿಷ ಮಾತ್ರ, ಇನ್ನು ಕೇವಲ ಹತ್ತು ನಿಮಿಷ ಮಾತ್ರ. ದಯವಿಟ್ಟು ಇಲ್ಲಿಯವರೆಗೂ ಸಭೆಯ ಶಿಸ್ತನ್ನ ಕಾಯ್ದುಕೊಂಡಿದ್ದೀರಿ. ಕೇವಲ ಹತ್ತು ನಿಮಿಷ ಮಾತ್ರ ಕುಳಿತುಕೊಳ್ಳಿ. ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗ್ತಾ ಇದೆ. ಒಂದು ಹತ್ತು ನಿಮಿಷ ಇಲ್ಲಿಯವರೆಗೂ ಶಿಸ್ತನ್ನ ಕಾಯ್ದುಕೊಂಡಿದ್ದೀರಿ. ಚಿಮ್ಮಡದ ಪೂಜ್ಯರಿಂದ ಶರಣು ಮೊದಲು ಪೂಜ್ಯ ಶ್ರೀ ಗುರುಸಿದ್ದೇಶ್ವರಪ್ಪಾಜಿಯವರು ಶರಣ ಮಾಡ್ತಾರೆ. ಅಂದರೆ ಸಾನ್ನಿಧ್ಯ ನುಡಿಗಳು.
ಸದಾಕಾಲ ಸ್ಮರಣೀಯರಾದ ಗುರುದೇವರನ್ನು ಹೃದಯ ಧ್ಯಾನಿಸಿಕೊಂಡು ಈ ಮಹೋತ್ಸವದ ಮೂರನೇ ದಿನದ ಶಿವಸ್ಮರಣೆಯ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನ ಅಲಂಕರಿಸಿದಂತಹ ಪೂಜನೀಯರಾದ Chimmad ವಿರಕ್ತ ಮಠದ ಪ್ರಭು ಮಹಾಸ್ವಾಮಿಗಳು ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ದಯಮಾಡಿಸಿ ಅನೇಕ ಬಾರಿ ಆಶೀರ್ವಾದ ಮಾಡ್ತಾ ಬಂದಿದ್ದಾರೆ. ಪೂಜ್ಯರು ಚಿಮ್ಮಡದಲ್ಲಿ ನಡೀತಕ್ಕಂಥ ಮಹಾ ಕಾರ್ಯಕ್ರಮ ತಾವೆಲ್ಲ ನೋಡಿದ್ದೀರಿ. ನಮ್ಮ ಭಾಗದ ಕಿಚಡಿ Jatre ಅಂತ ಪ್ರಸಿದ್ಧಿಯಾಗಿರುವಂತ, ಲಕ್ಷಾಂತರ ಜನ ಭಕ್ತರು ಸೇರುವಂತ ವಿಶೇಷವಾದ ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿ ಪೂಜ್ಯ ಶ್ರೀಗಳದು. ಭಕ್ತರನ್ನೆಲ್ಲ ಮುಂದೆ ಮಾಡಿಕೊಂಡು ಮಾಡ್ತಕ್ಕಂಥ ದೊಡ್ಡ ಕಾರ್ಯಕ್ರಮ ಬಹುಶಃ ನಮ್ಮ ಭಾಗದಲ್ಲಿ ಬಹಳ ದೊಡ್ಡ ಹೆಸರುವಾಸಿಯಾಗಿರ್ತಕ್ಕಂಥ Jatre. ಅಂತ ಮಹಾಪೂಜ್ಯರು ಭಕ್ತರ ಸಂಘಟನೆ, ಧರ್ಮ ಪ್ರಸಾರ, ಸಾಧಕರ ಸರ್ವ ರೀತಿಯ ಬೆಳವಣಿಗೆಗೆ ಮಾರ್ಗದರ್ಶನ ಮಾಡ್ತಾ ಬರ್ತಾ ಇರುವಂತಹ ಪೂಜ್ಯರು ನಮ್ಮ ಆಶ್ರಮದ ಮೇಲೆ ಬಹು ಪ್ರೀತಿಯನ್ನು ಇಟ್ಟುಕೊಂಡು ಅನೇಕ ಬಾರಿ ದಯಮಾಡಿಸಿದಂತೆ ಇಂದು ಈ ಕಾರ್ಯಕ್ರಮದಲ್ಲೂ ಕೂಡ ಸಾನ್ನಿಧ್ಯವನ್ನು ಅಲಂಕರಿಸಿ ಇನ್ನೇನು ಆಶೀರ್ವಚನ ನೀಡಲಿದ್ದಾರೆ. ಅಂತಹ ಪೂಜ್ಯರಿಗೆ ಗೌರವದ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನೊಬ್ಬ ಪೂಜ್ಯರು Banahatti ಹಿರೇಮಠದ ಶರಣಬಸವ ಶಿವಾಚಾರ್ಯ ಸ್ವಾಮಿಗಳವರು ನಮ್ಮ ಅತ್ಯಂತ ಆತ್ಮೀಯ ಪೂಜ್ಯರಲ್ಲಿ ಒಬ್ಬರು. Banahatti ನಗರ ಆ ನಗರದಲ್ಲಿ ಹಿರೇಮಠವನ್ನ ಮುಂದೆ ಮಾಡಿಕೊಂಡು ಧರ್ಮ ಪ್ರಸಾರ ಕಾರ್ಯದಲ್ಲಿ ಸದಾ ಕಾಲ ನಿರತರಾಗಿರುವಂತಹವರು. ಶ್ರೀಶೈಲದ ಮಹಾಸನ್ನಿಧಿಯವರನ್ನ ವರ್ಷ ವರ್ಷಕ್ಕೂ ಬರಮಾಡಿಕೊಳ್ಳುವಂತಹ ವಿಶೇಷ ವಿಚಾರಗಳ ಪ್ರವಚನವನ್ನು ಏರ್ಪಡಿಸುವಂತಹ ಮಹಾಪೂಜ್ಯರು ಸದಾಕಾಲ ತಮ್ಮ ಪ್ರೀತಿ ಆತ್ಮೀಯತೆಯನ್ನು ತೋರಿ ನಮಗೆ ಮಾರ್ಗದರ್ಶನ ಮಾಡುವಂತಹವರು. ಅಂತಹ ಪೂಜ್ಯರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿದ್ದಕ್ಕೆ ಗೌರವದ ಧನ್ಯವಾದಗಳನ್ನ ಅವರಿಗೆ ಹೇಳ್ತಾ, ನಮ್ಮ ಕಾರ್ಯಕ್ರಮದ ನೇತೃತ್ವ ವಹಿಸಿದಂತಹ ಹಳಿಂಗಳಿ ಕಮರಿ ಮಠದ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ಪೂಜ್ಯ ಶ್ರೀ ಶರಣದೇವರು. ನಮ್ಮ ಹಳಿಂಗಳಿ ನೆರೆಯ ಗ್ರಾಮ, ಗ್ರಾಮ ಚಿಕ್ಕದಾದರೂ ಕೂಡ ಮಠ ಬಹಳ ದೊಡ್ಡದು. ಹಳಿಂಗಳಿ ಕಮರಿ ಮಠ ಪ್ರಸಿದ್ಧಕ್ಕಂತ ಮಠ ಅದು ಇದ್ರೂ ಕೂಡ ನೂರಾರು ತನ್ನ ಕೆಲಸ ಕಾರ್ಯಗಳಿಂದ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷ ಅನ್ನುವ ಹಾಗೆ ರಬಕವಿ Banahatti ನಗರದಲ್ಲಿ ಇದ್ದಂತಹ ವಿಶೇಷವಾದ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದ ಶಾಲೆಯನ್ನು ತೆರೆದು ಆ ಪೂಜ್ಯರು ಶಿಕ್ಷಣ ಕ್ರಾಂತಿಯನ್ನು ಮಾಡ್ತಾ ಬಂದಿದ್ದಾರೆ. ಅಂತಹ ಪೂಜ್ಯರ ಒಂದು ಆಶೀರ್ವಾದ ನಮಗೆ ಸದಾಕಾಲ ಇರತಕ್ಕಂತಹದ್ದು. ನಮ್ಮ ಶರಣಬಸವ ದೇವರ ಗುರುಗಳು ನಮ್ಮ ಹಳಿಂಗಳಿ ಮಠದ ಪೂಜ್ಯರು ಶಿವಾನಂದ ಮಹಾಸ್ವಾಮಿಗಳವರು ನಾಳೆ ದಿನದ ಮುಂಜಾನೆಯ ಕಳಸೋತ್ಸವದ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆ ಪೂಜ್ಯರು ಸದಾಕಾಲ ನೀವು ಬಂದು ನಮ್ಮ ಭಾಗ ಬಹಳ ಚಲೋ ಮಾಡಿದ್ರಿ ನೋಡ್ರಿ, ನಾವೆಲ್ಲ ಮಾತುಗಾರರಲ್ಲ, ನೀವು ಬಂದು ನಮ್ಮ ಜವಾಬ್ದಾರಿಯನ್ನು ಕಡಿಮೆ ಮಾಡಿದ್ರಿ, ನಮ್ಮ ಭಾಗದಲ್ಲಿ ನಾವು ಮಾಡಬೇಕಾದ ಕೆಲಸಕ್ಕೆ ಕೈ ಜೋಡಿಸಿದ್ರಿ ಅನ್ನುವಂತಹ ಪ್ರೀತಿಯ ಮಾತುಗಳನ್ನು ಹೇಳ್ತಾ ನಮಗೆ ಆಶೀರ್ವಾದ ಮಾಡುವಂತಹ ಶಿವಾನಂದ ಮಹಾಸ್ವಾಮಿಗಳವರು ನಾಳೆ ದಿವಸ ದಯಮಾಡಿಸ್ತಾರೆ. ಅವರ ಉತ್ತರಾಧಿಕಾರಿಗಳು ನಮ್ಮ ಈ ಶರಣಬಸವ ದೇವರು. ನೀವೆಲ್ಲ ಅವರ ಮಾತುಗಳನ್ನು ಕೇಳಿದ್ರಿ. ಮೂರ್ತಿ ಚಿಕ್ಕದು ಅನ್ನ ಬರುವುದಿಲ್ಲ, ಆದರೆ ಕೀರ್ತಿ ದೊಡ್ಡದು. ಅವ್ರು ಹೇಗೆ ದೊಡ್ಡವರಿದ್ದಾರೋ ಅವರ ಕೀರ್ತಿಯೂ ಕೂಡ ಹಾಗೆ ದೊಡ್ಡದಾಗಿದೆ. ಯಾವ ವಿಶೇಷ ಅಂತ ಕೇಳಿದ್ರೆ ಬಹುಶಃ ನಾವು ಕೇಳಿದಂತಹ ಒಂದು ಸಾಧನೆಯನ್ನ ನಾವು ಪೂಜೆ ಮಾಡಿದ್ದಾರೆ. ಅವರು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಇದೇ ವರ್ಷ ಅವರು ತತ್ವಶಾಸ್ತ್ರ ವಿಭಾಗದಲ್ಲಿ ಎಂಟು ಬಂಗಾರದ ಪದಕಗಳನ್ನು ಪಡ್ಕೊಂಡು ಬಹುದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ನಮಗೆಲ್ಲ ಬಹಳ ಹೆಮ್ಮೆ. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ವಿಶೇಷವಾಗಿರುವ ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಎಂಟು ಚಿನ್ನದ ಪದಕಗಳನ್ನ ಪಡ್ಕೊಂಡಿರುವಂತಹ ಕೀರ್ತಿ ನಮ್ಮ ಪೂಜ್ಯರಿಗೆ ಸಲ್ಲದೆ. ಅಂತಹ ಪೂಜ್ಯರು ಕಮರಿ ಮಠದ ಉತ್ತರಾಧಿಕಾರಿಗಳು. ಅವರು ತಮ್ಮ ಕಾರ್ಯವನ್ನು ಇವತ್ತು ನಾಳೆಗಾದ್ಯಂತ ಅವರು ಪಸರಿಸ್ತಾ ಸಾಕ್ತಾ ಇದ್ದಾರೆ. ಎಷ್ಟು ಅಧ್ಯಯನದ ಹಂಬಲ ಅಂತ ಕೇಳಿದ್ರೆ ಶರಣ ಸಾಹಿತ್ಯ, ನಿಜಗುಣ ಸಾಹಿತ್ಯ, ಅಲ್ಲದೆ ಅವರು ಪ್ರಾಚೀನ ಸಾಹಿತ್ಯಗಳನ್ನೆಲ್ಲ ಅಧ್ಯಯನ ಮಾಡಬೇಕು ಅಂತೇಳಿ ಉಡುಪಿಯಲ್ಲಿ ಈಗ ಅವರು ಶೃಂಗೇರಿಯಲ್ಲಿ ಶೃಂಗೇರಿಯಲ್ಲಿ ಅವರು ಇದ್ದುಕೊಂಡು ಇವತ್ತು ಸಂಸ್ಕೃತ ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ಬಹಳ ಹಂಬಲ ತುಂಬಿದ ಹೃದಯದವರು, ಬಹಳ ಕರುಣಾಶಾಲಿಗಳು. ಅಂತಹ ಪೂಜ್ಯರು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅನುಭವದ ಮಾತುಗಳನ್ನು ಹಂಚಿಕೊಂಡು ಆ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಕ್ಕೆ ಆ ಪೂಜ್ಯರಿಗೆ ಗೌರವದ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದಂತ ಅವರನ್ನ ಮಾತನಾಡಿಸಿಲ್ಲ. ಕಾರಣ ಅಂದ್ರೆ ಅವರು ತಮ್ಮ ಕಾಯಕದಿಂದ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹವರು. ಅವರು ನಮ್ಮ ಭಾಗದ ಅರಣ್ಯ ಅಧಿಕಾರಿಗಳು, ಜಮಖಂಡಿ ವಲಯ ಭಾಗದ ಅರಣ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ನಾವಿ ಅವರು. ನಾವು ಬಂದಾಗಿನಿಂದ ಅಂದ್ರೆ ಹನ್ನೆರಡು ವರ್ಷಗಳಿಂದ ಇಲ್ಲಿವರೆಗೂ ನೋಡ್ಕೊಂಡು ಬಂದಿರುವಂತೆ ನಮ್ಮ ಆಶ್ರಮದಲ್ಲಿ ಪ್ರತಿ ವರ್ಷ ಎರಡು ಕಾರ್ಯಕ್ರಮಗಳು, ಒಂದು ಶ್ರಾವಣ ಕಾರ್ಯಕ್ರಮ, ಒಂದು ಸಂಕ್ರಮಣ ಕಾರ್ಯಕ್ರಮ. ಶ್ರಾವಣ ಕಾರ್ಯಕ್ರಮ ಇಲ್ಲಿವರೆಗೂ ನಡೀತಕ್ಕಂಥ ಮಹಾದಾಸೋಹ. ಆ ದಾಸೋಹದ ಬಗ್ಗೆ ನಿಮಗೆ ಗೊತ್ತದೆ, ಇಪ್ಪತ್ತೈದು ಮೂವತ್ತೈದು ಸಾವಿರ ಜನರಷ್ಟು ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗುವಂತಹ ಒಂದು ಸಂದರ್ಭ. ಆ ಪ್ರಸಾದ ವ್ಯವಸ್ಥೆಗೆ ಬೇಕಾಗಿರುವಂತಹ ಎಲ್ಲ ಬಿಟ್ಟಕ್ಕಿಯನ್ನು ಕೊಡೋರು ನೀವಾದರೆ ಆ ಉಳುವರಿಗೆ ಬೇಕಾಗಿರುವಂತಹ ಎಲ್ಲ ಕಟ್ಟಿಗೆಗಳ ವ್ಯವಸ್ಥೆಯನ್ನು ಮಾಡಿಕೊಡೋರು ನಮ್ಮ ಮಲ್ಲಿಕಾರ್ಜುನ್ ನಾವಿ ಅವರು. ಹನ್ನೆರಡು ವರ್ಷಗಳಿಂದ ಆ ಸೇವೆಯನ್ನು ಮಾಡುತ್ತಾ ಬರ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮ ಇದು ಬಹಳ ದೊಡ್ಡದಾಗಲಿ. ಹನ್ನೆರಡು ವರ್ಷಗಳ ಒಂದು ಎಲ್ಲ ಕಾರ್ಯಕ್ರಮಗಳ ಒಟ್ಟು ಮೊತ್ತ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹದಿನೇಳು ದಿನಗಳ ದಾಸೋಹ ಇದೆ. ಈ ದಾಸೋಹಕ್ಕೆ ಬೇಕಾಗಿರುವ ಎಲ್ಲ ಕುರುವರ ವ್ಯವಸ್ಥೆಗೆ ಜೊತೆಯಾಗಿ ನಿಂತಿರುವಂತಹವರು ನಮ್ಮ ಮಲ್ಲಿಕಾರ್ಜುನ್ ನಾವಿ ಸರ್ ಅವರು. ಅವರು ಬಹಳ ಸದುಹೃದಯರು, ಸದಾಕಾಲ ಜೊತೆಯಾಗಿದ್ದು ನಮ್ಮ ಕಾರ್ಯಕ್ರಮಕ್ಕೆ ಅವರು ಸಹಕಾರವನ್ನು ಮಾಡ್ತಾರೆ. ಅಲ್ಲದೆ ಅರಣ್ಯ ವಿಭಾಗ ಅಂದ್ರೆ ಬರೇ ಮರಗಳನ್ನು ಕಾಯೋದು, ಮರಗಳನ್ನು ಹಚ್ಚೋದು ಅಂತ ಅಷ್ಟೇ ಅಲ್ಲ, ಪಶು ಪ್ರಾಣಿ ಪಕ್ಷಿಗಳ ಬಗ್ಗೆ ಬಹಳ ಪ್ರೀತಿ ಅವರಿಗೆ. ಅರಣ್ಯ ಪ್ರಾಣಿಗಳೆಲ್ಲಾದ್ರೂ ಸಿಕ್ಕರೆ ಅವುಗಳನ್ನ ರಕ್ಷಣೆ ಮಾಡಿ ಅರಣ್ಯಕ್ಕೆ ಹೋಗಿ ಬಿಡುವಂತಹ ಕಾರ್ಯವನ್ನು ಕೂಡ ಮಾಡ್ತಾ ಬರ್ತಾ ಇರುವಂತಹವರು. ಅಂತ ಪ್ರೀತಿಯುಳ್ಳ ಮಲ್ಲಿಕಾರ್ಜುನ್ ನಾವಿ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಶೋಭೆಯನ್ನು ತಂದಿದ್ದಾರೆ. ಆಶ್ರಮದ ಸೇವೆಯಲ್ಲಿ ಒಬ್ಬರಾಗಿದ್ದುಕೊಂಡಿದ್ದಾರೆ. ಅವರಿಗೆ ಗೌರವದ ಧನ್ಯವಾದಗಳನ್ನು ಹೇಳ್ತಾ, ಇನ್ನೊಬ್ಬರು ನಮ್ಮ ರಬಕವಿ Banahatti ತಾಲೂಕಿನ ಪಶು ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಎಸ್ ಗೌಡರ್ ಅವರು. ಅವರು ನಮ್ಮ ಭಾಗಕ್ಕೆ ಈಗ ಕಳೆದ ಒಂದೆರಡು ವರ್ಷಗಳಿಂದ ಈಗ ಬಂದು ನೇಮಕಗೊಂಡು ತಮ್ಮ ಮಾಡ್ತಾ ಇದ್ದಾರೆ. ಅವರ ಸೇವೆಯು ಕೂಡ ಬಹಳ ವಿಶೇಷವಾಗಿ ನಮ್ಮ ಭಾಗಕ್ಕೆ ಸಲ್ತಾ ಇದೆ. ವಿಶೇಷವಾಗಿ ಹೇಳಬೇಕು ಅಂದ್ರೆ.
ಪಶು ವೈದ್ಯಾಧಿಕಾರಿಗಳ ಬಗ್ಗೆ ನಮಗೊಂದು ಮಾತನ್ನ ಹೇಳಬೇಕಾಗಿರುವಂತಹದ್ದು. ಯಾಕಂದ್ರೆ ಇತ್ತೀಚೆಗೆ ಪಶು ಪ್ರಾಣಿ ಪಕ್ಷಿಗಳನ್ನು ಸಾಕೋದು ಕಡಿಮೆ ಆಗಿದೆ, ನಾಯಿಗಳನ್ನು ಸಾಕೋದು ಹೆಚ್ಚಾಗಿದೆ, ಆ ಮಾತು ಬೇರೆ. ಆದ್ರೆ ದನಕರುಗಳನ್ನ, ಆಕಳುಗಳನ್ನ, ಎಮ್ಮೆಗಳನ್ನ ಸಾಕುವಂತ ವ್ಯವಸ್ಥೆ ಬಹಳ ಕಡಿಮೆ ಆಗಿದೆ. ಕಾರಣ ಅಂದ್ರೆ ಅದೊಂದು ಭಾರ ಅನ್ನುವಂತಹ ವ್ಯವಸ್ಥೆ ಬಂದಿದೆ. ಅದರಿಂದ ಉತ್ಪನ್ನ ಏನಿಲ್ಲ, ಅದೊಂದು ಭಾರ. ಇಪ್ಪತ್ನಾಲ್ಕು ತಾಸು ಕಾಳಜಿ ತಗೋಬೇಕು, ಅದನ್ನ ಯಾರು ಮಾಡೋದು ಅನ್ನೋ ತಾತ್ಸಾರ ಭಾವನೆ ಬೆಳೆದು ಬಿಟ್ಟಿದೆ. ಹಾಗಾಗಿ ಏನೋ ಸ್ವಲ್ಪ ಹೊಲಗಳಲ್ಲಿ ಮನೆ ಮಾಡಿಕೊಂಡಿರ್ತಕ್ಕಂಥವ್ರು, ತೋಟಗಳಲ್ಲಿ ಮನೆ ಮಾಡಿರ್ತಕ್ಕಂಥವ್ರು ದನಗಳನ್ನ ಸಾಕ್ತಿದ್ದಾರೆ. ಒಂದು ಜವಾರಿ ಒಂದು ಎಮ್ಮೆಯನ್ನು ಇಟ್ಟುಕೊಂಡು ಜೋಪಾನ ಮಾಡ್ತಾರೆ. ಅವರ ಸಂಖ್ಯೆ ಕೂಡ ಬಹಳ ಕಡಿಮೆ ಆಗ್ತಾ ಇದೆ. ಪಶು ಪ್ರಾಣಿಗಳು ಕಡಿಮೆ ಆದ್ರೆ ಬಹುಶಃ ಸೃಷ್ಟಿ ವ್ಯತ್ಯಾಸ ಆಗ್ತದೆ, ನಮ್ಮ ನಿಮ್ಮ ಜೀವನಕ್ಕೂ ಬಹಳ ಕುಂದು ಬರ್ತದೆ. ನಾವೆಲ್ಲ ನಾವಷ್ಟೇ ಬದುಕಬೇಕು ಅಂದ್ರೆ ಭಗವಂತ ಅದನ್ನು ಒಪ್ಪೋದಿಲ್ಲ. ಪ್ರಾಣಿ ಪಕ್ಷಿಗಳನ್ನು ಕೂಡ ನಾವು ಗೌರವಿಸಿದ್ರೆ, ಅವುಗಳನ್ನು ಕೂಡ ಬದುಕೋಕ್ ಬಿಟ್ರೆ, ಅವುಗಳನ್ನು ಕೂಡ ದೇವರಿದ್ದಾನೆ ಎನ್ನುವ ಕಾರಣದಿಂದ ಅವುಗಳ ಮೇಲೆ ಒಂದು ಕರುಣೆಯನ್ನ, ಪ್ರೀತಿಯನ್ನು ತೋರಿಸಿ ಸೇವೆ ಮಾಡಿದ್ರೆ ಆ ಮೂಲಕವಾಗಿ ನಾವು ಭಗವಂತನಿಗೆ ಸೇವೆಯನ್ನು ಮಾಡದಂತಾಗ್ತದೆ ಅನ್ನೋದನ್ನ ನಾವೆಲ್ಲರೂ ನೆನಪಿಡಬೇಕು. ಆ ಹಿನ್ನೆಲೆಯಲ್ಲಿ ಈಗ ಸಾಕುವಂತಹ ಸಂಖ್ಯೆ ಕಡಿಮೆ ಆದರೂ ಕೂಡ ಅವುಗಳ ಆರೋಗ್ಯದ ರೀತಿಯ ವ್ಯತ್ಯಾಸ ಆಗಿದೆ. ಹವಾಮಾನದ ವ್ಯತ್ಯಾಸ, ಅಡಾಣಿ ಮೇಲಿ ಆಗದಂತಹ ಸಂದರ್ಭ, ನಂತರದಲ್ಲಿ ನಿಲ್ಲಿಸಿ ನೇಪಿಯರ ಹುಲ್ಲನ್ನು ಮೇಯಿಸುವಂತಹ ಸಂದರ್ಭ, ಒಂದೇ ರೀತಿಯ ಮೇವು ತಿಂದು ದನಕರುಗಳು ಬಹಳ ಕಷ್ಟದ ದಿನಮಾನಗಳಲ್ಲಿ ನಡೀತಕ್ಕಂಥ ಸಂದರ್ಭ ಬಂದಿದೆ. ನಮಗಿಂತಲೂ ರೋಗಕ್ಕೆ ಸಾಕ್ತಾ ಇದ್ದಾವೆ. ಹಾಗಾಗಿ ಮತ್ತೆ ಮತ್ತೆ ವೈದ್ಯಾಧಿಕಾರಿಗಳು, ಪಶು ವೈದ್ಯರು ಬೇಕಾಗಿದ್ದಾರೆ. ಅಂತವರ ಕೊರತೆಯನ್ನು ನೀಗಿಸೋದಕ್ಕೆ ಸರ್ಕಾರ ಅಷ್ಟಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ಕೊರಗಿದ್ರು ಕೂಡ ಇಂತಹ ವೈದ್ಯಾಧಿಕಾರಿಗಳು ತಾಲೂಕಿಗೆ ಹೋಗಿದ್ದುಕೊಂಡು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅನೇಕ ಸಂದರ್ಭ ಬಂದು ನಾವು ಕೂಡ ದನಕರುಗಳ ಮೇಲೆ ಪ್ರೇಮ ಇಟ್ಟುಕೊಂಡು ಸಾಕುವಂತಹ ಸಂದರ್ಭ ಬಂದಾಗ ಬಹಳ ಕಷ್ಟವನ್ನು ನೋಡಿದ್ವಿ. ಅದರಲ್ಲೂ ಲಂಪಿ ಅಂತ ರೋಗ ಬಂದಾಗ, ಕಾಲ್ಬಾನಿ ಕಾಲು ಬಾಯಿ ಬೇರೆ ರೋಗ ಬಂದಾಗ ಬಹಳ ಕಷ್ಟಪಟ್ವಿ. ನಮ್ಮ ಹಿರಿಯರು ಹೇಳ್ತಿದ್ರು, ಇವು ಯಾಕೆ ಬೇಕಪ್ಪ ನಿಮ್ಗೆ ಬಿಡಿ, ಧರ್ಮ ಪ್ರಸಾರ ಕಾರ್ಯ ಅದ, ದನಕರುಗಳು ಏನ್ ಮಾಡ್ತೀರಿ ಅಂತ. ಇಲ್ಲ, ನಾವು ಮಾದರಿ ಆಗ್ಬೇಕು, ಬರೀ ನಾವು ಭಾಷಣಕಾರ ಆದ್ರೆ ಏನು ಉಪಯೋಗ ಅಂತ ಹೇಳಿ ಹೇಳುವಾಗ ಮೊದಲಿಗೆ ಬಹಳ ಸರಳ ಆಯ್ತು. ಎರಡು ಮೂರು ವರ್ಷ ಲಂಪಿ ರೋಗ ಬಂದ ಮೇಲೆ ಬಹಳ ಕಷ್ಟ ಆಯಿತು. ಮೂವತ್ತೆರಡು ದನಗಳನ್ನ ಬೇಕಂತ ರೊಕ್ಕ ಹೆಚ್ಚಿಗೆ ಕೊಟ್ಟು ತಗೊಂಡು ಬಂದು ಸಾಕಿದ್ರು ಕೂಡ ಆ ಕಷ್ಟಪಡುವಂತ ದನಗಳನ್ನು ನೋಡಿ ಉಪಚಾರ ಮಾಡಿದ್ವಿ. ಅದೇನಪ್ಪ ಅಂತ ಕೇಳಿದ್ರೆ ನಾಲ್ಕು ಹೊತ್ತು ಐದು ಹೊತ್ತು ಓಡಾಡಿ ಸೇವೆ ಮಾಡಬೇಕಾದ ಸಂದರ್ಭ ಬಂತು. ಹಾಗಾಗಿ ಅಂತ ಸಂದರ್ಭದಲ್ಲಿ ಬಹಳ ಜನ ಬಂತು, ಅದರ ಯಾಕೆ ಒದ್ದಾಡ್ತೀರಿ, ಯಾಕೆ ಕಾಸು ಮಾಡ್ಕೋತೀರಿ ಅಂದ್ರು. ಇಲ್ಲ, ನಮ್ಮಂಗ ಅವು ಜೀವನ, ನಮ್ಮನ್ನು ಬಿಟ್ಟು ಅವ್ರಿಗೆ ಅವ್ರಿಗೆ ಯಾವ ಗತಿ ಅದಾರ, ಈ ಭಾವನೆ ನಾವೆಲ್ಲರೂ ಕೂಡ ಬೆಳೆಸಬೇಕಾಗಿದೆ ಅನ್ನೋದನ್ನ ನಾವು ಹೇಳ್ತಿದ್ವಿ. ಅಂತ ಸಂದರ್ಭದಲ್ಲಿ ನಮಗೆ ಜೊತೆಯಾಗಿ ನಿಂತಂತವರು ಅಂದ್ರೆ ವೈದ್ಯಾಧಿಕಾರಿಗಳು, ಪಶು ವೈದ್ಯಾಧಿಕಾರಿಗಳು ಚಿಕ್ಕ ಪುಟ್ಟ ಸೇವೆಯನ್ನು ಮಾಡ್ತಾ ಇರುವಂತವರು ಹಿಡಿದುಕೊಂಡು ತಾಲೂಕು ವೈದ್ಯಾಧಿಕಾರಿಗಳವರೆಗೆ ಎಲ್ಲ ನಾವು ಮತ್ತೆ ಮತ್ತೆ ಫೋನ್ ಮಾಡಿ ಮಾತಾಡ್ತಿದ್ವಿ. ಅವಾಗೆಲ್ಲ ನಮಗೆಲ್ಲ ಸ್ಪಂದಿಸುವಂತಹ ಕಾರ್ಯ ಮಾಡಿದವರು ಎಲ್ಲ ವೈದ್ಯರು. ಅವರೆಲ್ಲರ ಪರವಾಗಿ ನಾವು ಇವತ್ತು ಡಾಕ್ಟರ್ ಬಸವರಾಜ ಗೌಡರವರನ್ನ ಸತ್ಕರಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಬಾಯಿಲ್ಲದ ಪ್ರಾಣಿ, ಅದು ಏನು ಹೇಳ್ಕೊಳ್ಳಕ್ ಆಗಲ್ಲ. ಅವುಗಳಿಗೆ ನಾವೆಲ್ಲ ಏನ್ ಮಾಡಕ್ ಸಾಧ್ಯ? ಮೇವು ಒಗಿತೀವಿ, ಬಹಳ ಡಾಕ್ಟರ್ ಕರೆಸಿ ಇಂಜೆಕ್ಷನ್ ಮಾಡ್ತೀವಿ. ನಮಗೆ ಎಷ್ಟು ಮಾಡಕ್ಕೆ ವಾಸಿ ಅನ್ಕೊಂಡಿವಿ ಅಂದ್ರೆ ನಾವು ಮನುಷ್ಯರಾಗಿ ಏನ್ ಪ್ರಯೋಜನ? ಹಾಗಾಗಿ ಮನುಷ್ಯರಾಗಿ ಎಲ್ಲ ಪ್ರಾಣಿಗಳ ಕಾಳಜಿ ತಗೋಬೇಕು. ಯಾಕಂದ್ರೆ ಎಲ್ಲ ಪ್ರಾಣಿಗಳ ಜನ್ಮ ದಾಟಿ ನಾವು ಮನುಷ್ಯ ಜನ್ಮ ಬಂದೀವಿ. ಅವುಗಳ ಮೇಲೆ ಕರುಣೆ ತೋರಿಲ್ಲ ಅಂತಂದ್ರೆ ನಾವು ಮನುಷ್ಯರಾಗಿ ವ್ಯರ್ಥ ಆಗ್ತದೆ ಅನ್ನೋ ಭಾವನೆ ಇಟ್ಕೊಂಡು ಸೇವೆ ಮಾಡಬೇಕಾಗಿದೆ ಅನ್ನೋ ಹಿನ್ನೆಲೆ ಒಳಗೆ ನಾವೆಲ್ಲ ಇವತ್ತು ಆ ಭಾವನೆಯಿಂದ ಡಾಕ್ಟರ್ ಬಸವರಾಜ ಗೌಡರವರನ್ನ ಸತ್ಕರಿಸುವ ಕಾರ್ಯವನ್ನು ಮಾಡಿದ್ದೇವೆ. ಎಲ್ಲ ವೈದ್ಯಾಧಿಕಾರಿಗಳಿಗೂ ಈ ಮೂಲಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ಕಾರ್ಯಕ್ರಮಕ್ಕೆ ಅವರು ಕೂಡ ಸಮಯ ಸರಿಯಾಗಿ ಬನ್ನಿ ಅಂತ ಹೇಳಿದಾಗ ಆರು ಗಂಟೆಗೆ ಬಂದು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಆ ಗೌರವರಿಗೆ ಧನ್ಯವಾದಗಳನ್ನು ಹೇಳಿ ನಮ್ಮ ಉಪಸ್ಥಿತಿ ಇರತಕ್ಕಂಥ ಹೊಸೂರು ಗ್ರಾಮದ ಹಿರಿಯರು ಅವರೆಲ್ಲರಿಗೂ ತಿಳಿಸಿದಾಗ ನಮ್ಮ ಆಶ್ರಮದ ಕಟ್ಟಡ ಕಾರ್ಯಕ್ಕೆ ಸದಾಕಾಲ ಜೊತೆಯಾಗಿದ್ದು ಅವರು ಕೂಡ ದೇವಿಗೆ ಸಲ್ಲಿಸಿದಂತಹ ಭಕ್ತರು. ರಬಕವಿ ಬಿಟ್ಟರೆ ನಮ್ಮ ಆಶ್ರಮಕ್ಕೆ ಎರಡನೆಯ ದೊಡ್ಡ ಭಕ್ತರು ಅಂತ ಕೇಳಿದ್ರೆ ಅವರು ಹೊಸೂರು ಗ್ರಾಮದ ಭಕ್ತರು ಅಂತ ಹೇಳಿಕೆ ನಮಗೆಲ್ಲ ಬಹಳ ಹೆಮ್ಮೆ ಅನಿಸ್ತದೆ. ಅಂತ ಹೊಸೂರು ಗ್ರಾಮದ ಭಕ್ತರು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರ ಪರವಾಗಿ ನಮ್ಮ ವಿ ಟಿ ನಿಂಸಾಣಿ ಅವರಿಗೆ, ಅದರ ಜೊತೆಗೆ ನಮ್ಮ ಕೃಷ್ಣ ಲೆಂಡಿ ಅವರಿಗೆ ಸತ್ಕರಿಸುವ ಕಾರ್ಯ, ಊರಿನ ಪರವಾಗಿ ಆ ಗಣ್ಯರನ್ನ ಸತ್ಕರಿಸುವ ಕಾರ್ಯವನ್ನು ಮಾಡಿದ್ದೇವೆ. ಅದರಲ್ಲಿ ನಿಂಸಾಣಿಯವರು, ನಮ್ಮ ಕೃಷ್ಣ ಲೆಂಡಿಯವರು ವಿಶೇಷವಾಗಿ ನಮ್ಮ ಎಲ್ಲ ಕಾರ್ಯಗಳಲ್ಲಿ ಜೊತೆಯಾಗಿ ನಿಂತುಕೊಂಡು ಅಜ್ಜರು ನಾವು ಅದೀವಿ, ನೀವೆಲ್ಲ ಕಾರ್ಯ ಮಾಡಿ ಅದನ್ನು ಚಂದ ಮಾಡೋಣ, ನಾವೆಲ್ಲ ಜೊತೆಯಾಗಿರ್ತೀವಿ ಅನ್ನೋ ಧೈರ್ಯ ಕೊಡುವಂತ ಭಕ್ತರಲ್ಲಿ ಇವರು ಕೂಡ ಅನ್ನುವಂಥ ಮಾತನ್ನು ನಾವು ತಿಳಿಯಪಡಿಸಿ ನಂತರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಪೂರ್ಣ ಪ್ರಜ್ಞೆ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ನೋಡಿ ಎಷ್ಟು ಚಂದ ಮಾಡಿದ ಕಾರ್ಯಕ್ರಮ. ನಾವು ಬಹುಶಃ ಎಲ್ಲಲ್ಲಿ ಒಂದನ್ನ ಮಾತಾಡ್ಬಿಟ್ಟಿವಿ. ಅಷ್ಟು ಚಂದ ಕಾರ್ಯಕ್ರಮ ಮಾಡಿದ್ರು. ಬಹುಶಃ ಅವ್ರು ಎಷ್ಟು ಪ್ರಿಪರೇಷನ್ ಮಾಡ್ಯಾರ ಅನ್ನೋದು ನಮ್ಮ ಕಲ್ಪನೆಗೆ ಬರುವುದಿಲ್ಲ. ಬಹಳ ಚಂದ ಮಾಡಿದ್ರು. ಬಹುಶಃ ಲೈಟ್ ಕಡಿಮೆ ಮಾಡಿದ್ರೆ ಇನ್ನೂ ಅವರಿಗೆ ದೇವಲೋಕದಿಂದ ಹೇಳಿದ್ರೆ ಅನ್ನೋ ಕಾಣ್ತಿದ್ದೇನೋ. ಆ ಟೀಚರ್ ಬಂದು ಹೇಳಿದ್ರೆ ಲೈಟ್ ಸ್ವಲ್ಪ ಕಡಿಮೆ ಮಾಡ್ತೀರೇನೋ ಅಂತ. ಇಲ್ಲ, ಸರ್ಕಿಟ್ ಎಲ್ಲ ಒಂದೇ ಎಲ್ಲ ಏನ್ ಮಾಡಿ ಬರುವುದಿಲ್ಲ ಅಂದಾಗ ಅದರಲ್ಲಿ ಅವರು ತಮ್ಮ ಆ ಒಂದು ಪ್ರದರ್ಶನವನ್ನು ಮಾಡಿದ್ರು. ಬಹಳ ಉತ್ತಮ.
ಕಲೆಯನ್ನ, ಸಾಂಸ್ಕೃತಿಕ ಒಂದು ವೈಭವವನ್ನ ನಮ್ಮ ವೇದಿಕೆಯಲ್ಲಿ ಅನಾವರಣ ಮಾಡಿದಂತಹ ಪೂರ್ಣ ಪ್ರಜ್ಞಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಆ ಎಲ್ಲ ಮಕ್ಕಳಿಗೆ ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಿದ್ರಿ. ಬರೇ ರಬಕವಿ, Banahatti, ರಾಂಪುರ, ಹೊಸೂರು ಭಕ್ತರಲ್ಲ, ನಾವು ಬರ್ತೀವಿ ಎಲ್ಲ ದೇವರು ಅಂತೇಳಿ ದೇವರೆಲ್ಲ ಕೂಡಿ ಬಂದಾಗ ಮಾಡಿದ್ರು ನಮ್ಮ ವೇದಿಕೆ ಒಳಗೆ ಅನ್ನುವಂತ ಮಾತನ್ನ ನೆನೆಸಿಕೊಂಡು ಆ ಎಲ್ಲ ಮಕ್ಕಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ನಂತರದಲ್ಲಿ ದಾಸೋಹ ಸೇವೆಯನ್ನ ನಮ್ಮ ತುಗಲಿ ಲಕ್ಕವ್ವಾದೇವಿ ದೇವಸ್ಥಾನದ ಕಮಿಟಿಯವರು ಮಾಡಿದ್ದಾರೆ. ತುಗಲಿ ಲಕ್ಕವ್ವ ದೇವಸ್ಥಾನದ ಭಕ್ತರು ಬಹಳ ದೊಡ್ಡ ಭಕ್ತಿಯುಳ್ಳ ಭಕ್ತರು. ಯರಗಟ್ಟಿ ರಬಕವಿ ಭಾಗದಲ್ಲಿ ತುಗಲಿ ಲಕ್ಕವ್ವ ದೇವಸ್ಥಾನವನ್ನು ಮಾಡಿಕೊಂಡು ಬಹಳ ದೊಡ್ಡ ಜಾತ್ರೆಯನ್ನ ಪ್ರತಿ ವರ್ಷ ಮಾಡ್ತಾರೆ. ಶ್ರಾವಣ ಮಾಸದ ಆ ಸಮಯದಲ್ಲಿ ಆ ಭಕ್ತರು ಈ ಕಾರ್ಯಕ್ರಮದೊಳಗೆ ನಾವು ಜೊತೆಯಾಗಿರ್ತೇವೆ ಅಂತ ಇವತ್ತಿನ ಪ್ರಸಾದ ಸೇವೆಯನ್ನು ಮಾಡಿದ್ದಾರೆ. ಆ ಭಕ್ತರು ನಮ್ಮನ್ನ ಬಿಟ್ಟು ಯಾವ ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ. ಅಂತಹ ತುಗಲಿ ಲಕ್ಕವ್ವ ಭಕ್ತರು ಅವರು ಬ್ರಹ್ಮಾನಂದನ ಭಕ್ತರು ಕೂಡ ಆಗಿದ್ದಾರೆ ಎನ್ನುವಂತಹ ಪ್ರೀತಿಯ ಮಾತುಗಳನ್ನ ಸ್ಮರಿಸಿಕೊಳ್ಳಲೇಬೇಕು. ಅಂತಹ ತುಗಲಿ ಲಕ್ಕವ್ವ ದೇವಸ್ಥಾನದ ಕಮಿಟಿಯ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳ್ತಾ, ನಂತರದಲ್ಲಿ ಇನ್ನೋರ್ವ ದಾಸೋಹಿಗಳು ಶ್ರೀ ಕರೆಪ್ಪ ಉಳ್ಳಾಗಡ್ಡಿ ಹಾಗೂ ಆದಿಬಣಜಿಗ ಸಮಾಜ ರಬಕವಿ. ಅದರಲ್ಲಿ ನಮ್ಮ ಕರೆಪ್ಪ ಉಳ್ಳಾಗಡ್ಡಿ ಅಣ್ಣ ಅವರು ನಿಜಕ್ಕೂ ಬಹಳ ಅಭಿಮಾನ ಕೊಡುವಂತಹ ವ್ಯಕ್ತಿ. ಅವರು ಇಂಥ ಕಾರ್ಯಕ್ರಮ ನಡೆದ್ರೆ ನಾವೆಲ್ಲ ಊರಿನ ಪರವಾಗಿ ನಿಲ್ತೀವಿ ಅನ್ನುವ ದೊಡ್ಡ ಧ್ವನಿ ಕೊಡುವವರಲ್ಲಿ ಒಬ್ಬರು ಯಾರಾದರೂ ಇದ್ರೆ ಅವರು ನಮ್ಮ ಕರೆಪ್ಪಣ್ಣ ಉಳ್ಳಾಗಡ್ಡಿ ಅನ್ನುವಂತಹದ್ದು. ನಮ್ಮ ಊರಿನ ಎಲ್ಲಾ ಹಿರಿಯರನ್ನು ಮುಂದೆ ಮಾಡಿಕೊಂಡು ನಾ ಬರ್ತೀನಿ ಅಂತ ಹೇಳಿ ಎಲ್ಲರ ಧ್ವನಿಯಾಗಿ, ಅಂದ್ರೆ ನಮ್ಮ ಇಡೀ ರಬಕವಿಯ ಧ್ವನಿಯಾಗಿ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ಅಲ್ಲದೆ ಇವತ್ತಿನ ಪ್ರಸಾದ ಸೇವೆ ನಿಂತುಕೊಂಡಿರ್ತಕ್ಕಂಥ ಆದಿಬಣಜಿಗ ಸಮಾಜದ ಪ್ರತಿನಿಧಿಯಾಗಿ ಅಧ್ಯಕ್ಷರಾಗಿ ಇವತ್ತು ಪ್ರಸಾದ ಸೇವೆಯನ್ನು ಮಾಡಿಸಿದ್ದಾರೆ ಅಂತ ಆತ್ಮೀಯರಾಗಿರುವಂತಹ ಕರೆಪ್ಪಣ್ಣ ಉಳ್ಳಾಗಡ್ಡಿ ಅವರಿಗೆ ಮತ್ತು ವಿಶೇಷ ಆದಿಬಣಜಿಗ ಸಮಾಜದ ಎಲ್ಲ ಭಕ್ತಾದಿಗಳಿಗೆ, ಹಿರಿಯರಿಗೆ ಧನ್ಯವಾದಗಳನ್ನು ನಾವು ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ಮಾತನ್ನು ಹೇಳಬೇಕು. ರೊಟ್ಟಿ Jatre. ರೊಟ್ಟಿ Jatre ಹೇಳಿ ಬರ್ತದೆ, ಈ ಕಾರ್ಯಕ್ರಮ ದೊಡ್ಡಾಗಿರ್ತದೆ. ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ದೊಡ್ಡ ಮೆರಗು ಎಲ್ಲ ತಾಯಿರು, ಎಲ್ಲ ತಾಯಿರು ಭಕ್ತಿ ಅಂತ ಅಂದ್ರೆ ಬಹುಶಃ ಮಧ್ಯಾಹ್ನ ಮೂರು ಗಂಟೆಗೆ ನೀವು ಶಂಕರಲ್ಲಿ ಬಂದವರು ಅದಿರಿ. ಅಲ್ಲಿ ತರ್ಕೊಂಡು ಇಲ್ಲಿವರೆಗೂ ನೀವಿಷ್ಟು ಚಂದ ಕೂತಿರಲ್ಲ, ಬಹುಶಃ ಕಾರ್ಯಕ್ರಮ ಗೊತ್ತಾಗಿಲ್ಲ. ನಾವು ಅರ್ಧ ದರ್ಶನ ಮಾಡಿ ಹೋಗ್ತೀವಿ. ಬ್ರಹ್ಮಾನಂದ ಗದಿಗೆ ಒಳಗಿಂದ ಎದ್ದು ಬಂದು ದರ್ಶನ ಕೊಡಲೇಬೇಕು ಅನ್ನೋ ಮಟ್ಟಿಗೆ ತಪಸ್ಸಿಗೆ ಕೂತ ರೀತಿ ಒಳಗೆ ನೀವೆಲ್ಲ ಕಾಣಕತ್ತೀರಿ. ಅಂತ ಭಕ್ತಿಯ ತಾಯಿಂದ್ರು, ಭಕ್ತಿಯ ತಾಯಿರು, ಪ್ರೀತಿಯ ತಾಯಿರು ನೀವೆಲ್ಲ ಇವತ್ತು ಏನ್ ಕೆಲಸ ಮಾಡಿದ್ರಿ ಅಂದ್ರೆ ಸಾವಿರ ಸಾವಿರ ಜನ ಸೇರಿ ಆ ರೊಟ್ಟಿಯ ಬುದ್ಧಿಯನ್ನು ನೆನೆ ಮೇಲೆ ತಗೊಂಡು ಬಂದ್ರಲ್ಲ, ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬರೋದು ದೊಡ್ಡ ಮಾತು. ಎರಡನೇದಾಗಿ ಏನಪ್ಪಾ ಅಂದ್ರೆ ಇಲ್ಲಿಯವರೆಗೂ ಕೂತ್ಕೊಂಡು ತಾಳ್ಮೆಯಿಂದ ಕಾರ್ಯಕ್ರಮಕ್ಕೆ ಒಂದು ಶಕ್ತಿ ತುಂಬುವ ಕೆಲಸ ಮಾಡಿದ್ರಲ್ಲ, ನಿಮ್ಮ ಭಕ್ತಿಗೆ ನಿಮ್ಮ ಪ್ರೀತಿಗೆ ಏನ್ ಕೊಡ್ಲಿಕ್ಕೆ ಸಾಧ್ಯತೆ ಹೇಳಿ. ಹಾಗಾಗಿ ಅಂತ ಬೆಲೆ ಕಟ್ಟಲಾರದ ಪ್ರೀತಿಯ ಭಕ್ತಿಯ ತಾಯಂದ್ರು ನೀವೆಲ್ಲ ಇದ್ದೀರಿ. ಹಾಗಾಗಿ ನಿಮಗೆಲ್ಲ ಧನ್ಯವಾದಗಳನ್ನು ಹೇಳಬೇಕು. ನಮ್ಮ ರಬಕವಿಯ ಇಪ್ಪತ್ತು ಮಹಿಳಾ ಮಂಡಳಗಳು ಅವರೆಲ್ಲ ಹೆಸರುಗಳನ್ನ ಹೇಳಿದ್ರೆ ಸಮಯವಾದೀತು ಅನ್ನೋ ಭಾವನೆ, ಆದ್ರೂ ಕೂಡ ಕೆಲ ಹೆಸರುಗಳನ್ನ ಬರೆದುಕೊಂಡಿದ್ದಾರೆ. ನಮ್ಮ ರಬಕವಿ ಇಪ್ಪತ್ತು ಮಹಿಳಾ ಮಂಡಳಗಳನ್ನು ಹೊರತುಪಡಿಸಿ ಬಾಕಿ ನಮ್ಮ ಮದನಮಟ್ಟಿ ಊರಿನ ಎಲ್ಲ ಮಹಿಳಾ ಮಂಡಳಗಳು, ಭಾರತೀಯ ಸಿದ್ಧಾರೂಢ ಮಠದ ತಾಯಿಂದಿರು ಮತ್ತು Banahatti ಎಂಟು ಮಹಿಳಾ ಮಂಡಳದ ತಾಯಿಂದಿರು, ರಬಕವಿಯ ಇಪ್ಪತ್ತು ಮಹಿಳಾ ಮಂಡಳದ ತಾಯಿಂದಿರು, ಬಸೂರು ಗ್ರಾಮದ ಎಲ್ಲ ಮಹಿಳಾ ಮಂಡಳಗಳು, ರಾಂಪುರ ಗ್ರಾಮದ ಮಹಿಳಾ ಮಂಡಳದ ಸದಸ್ಯರು, ಧರ್ಮಸ್ಥಳ ಮಂಜುನಾಥೇಶ್ವರ ಸಂಘದ ಎಲ್ಲ ಮಹಿಳೆಯರು ಕೂಡ ಭಾಗವಹಿಸಿದ್ರು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನೋಡಿ, ಅವರೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆಯನ್ನ ನಾವೆಲ್ಲರೂ ಸೇರಿ ಹಾಕಬೇಕು. ಯಾಕಂದ್ರೆ ಬಹುಶಃ ನಾವು ಒಂದು ಮಾತು ಹೇಳ್ತಿರ್ತೀವಿ ನೆನಪು, ಇವರೆಲ್ಲರೂ ಒಂದು ಸನ್ಮಾನ ಮಾಡಬೇಕು, ಆದ್ರೆ ಎಲ್ಲರೂ ಸನ್ಮಾನ ಮಾಡುವಂತ ಶಾಲೆ ಬಹುಶಃ ನೇಯ್ಗೆ ಆಗಿಲ್ಲ. ಹಾಗಾಗಿ ಪ್ರೀತಿ ಆಶೀರ್ವಾದವನ್ನು ಮಾತ್ರ ನಾವೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಎಲ್ಲ ಇದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಬ್ರಹ್ಮಾನಂದದವರು ದೊಡ್ಡ ಶಕ್ತಿಯನ್ನು ಕೊಡಲಿ, ನಿಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯವನ್ನು ಕೂಡ ಕಾಪಾಡಲಿ ಎನ್ನುವಂತ ಹಾರೈಕೆಯ ಶಾಲನೆ ನಿಮ್ಮೆಲ್ಲರಿಗೂ ಒದಗಿಸುವ ಕಾರ್ಯವನ್ನ ಈ ಮೂಲಕ ಅವರು ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ನಿತ್ಯವೂ ವಿಶೇಷ ಕಾರ್ಯಕ್ರಮದ ನಿಮಗೆಲ್ಲ ಗೊತ್ತದೆ. ಇವತ್ತು ದೌಡ ಮುಗಿಸ್ಬೇಕಂತ ಮಾಡಿದ್ದೀವಿ ಕಾರ್ಯಕ್ರಮ. ಯಾಕಂದ್ರೆ ನಾಳೆ ಬೆಳಿಗ್ಗೆ ಕಾರ್ಯಕ್ರಮ ಚಾಲು ಆದ್ರೆ ಇವತ್ತು ಏನಾಗಿತ್ತು, ನಿನ್ನೆ ಇವತ್ತು ನಿನ್ನೆ ಮೊನ್ನೆ ಇವತ್ತು ಇವತ್ತು ಒಂದೊಂದೇ ಎಕ್ಸಾಮ್ ಇತ್ತು, ಒಂದೊಂದೇ ಪೇಪರ್ ಇತ್ತು ರೀ. ನಾಳೆ ನಾಳೆಗೆ ಏನಾದ್ರು ಎರಡೆರಡು ಪೇಪರ್ ಅದಾವೆ, ಮುಂಜಾನೆ ಒಂದದ, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದದ, ಅಂದ್ರೆ ಎಕ್ಸಾಮ್ ಎರಡೆರಡು ಎಕ್ಸಾಮ್ ಅದಾವ. ಹಾಗಾಗಿ ತಯಾರಿ ಮಾಡ್ಬೇಕಾಗ್ತದೆ. ನಾವು ಕೂಡ ತಯಾರಿ ಮಾಡ್ಕೋಬೇಕು, ನೀವು ಮಾಡ್ಕೋಬೇಕು. ಅದಕ್ಕಾಗಿ ನಾಳೆ ಬೆಳಗಿನ ವಿಶೇಷ ಕಾರ್ಯಕ್ರಮ ಅಂದ್ರೆ ಬ್ರಹ್ಮಾನಂದರ ಗುಡಿಗೆ ಮೂವತ್ನಾಲ್ಕು ಕಳಸಗಳದಾವೆ. ಬಹುಶಃ ಯಾವ ಗುಡಿಗೂ ಇರ್ಲಿಕ್ಕಿಲ್ಲ. ನಿಮಗೆ ನಿನ್ನೆ ಗೋಡಿಗೆ ಮಲ್ಲ ಇದ್ದವರು ಹೇಳಿದ್ರು ಬ್ರಹ್ಮಾನಂದನ ಗುಡಿ ಹೆಂಗಂದ್ರೆ ಅದು ಕಲ್ಕತ್ತಾದೊಳಗಿರ್ತಕ್ಕಂಥ ರಾಮಕೃಷ್ಣ ಪರಮಹಂಸರ ದೇವಸ್ಥಾನ ಇದ್ದ ಅದರ ಮಾದರಿಯ ದೇವಸ್ಥಾನ ಇಲ್ಲ ನೋಡುವಂಗಿದ್ರೆ ಅದು ಬ್ರಹ್ಮಾನಂದನ ಮಠವನ್ನು ನೋಡುವ ಅನ್ನುವಂತ ರೀತಿಯೊಳಗೆ ನಮ್ಮ ಸಿದ್ದೇಶ್ವರ ಅವರು ಆ ಕೆಲಸ ಮಾಡ್ಯಾರ. ಕಲ್ಕತ್ತಾದೊಳಗೆ ತಪಸ್ಸಿ ಕೂತ ಕುಂತ ತಾಡಿ ಬೇಡಿ ಅದರ ನೀಲನಕ್ಷೆ ತಗೊಂಡ್ ಬಂದು ಇಂತಹ ದೇವಸ್ಥಾನವನ್ನ ಎಲ್ಲಾ ಕಡೆ ನಿರ್ಮಾಣ ಮಾಡ್ಯಾರ. ಅಂತ ದೇವಸ್ಥಾನಕ್ಕೆ ಒಂದು ಕಳಸಲ್ಲಿ ಮೂವತ್ನಾಲ್ಕು ಕಳಸದ. ಬಹುಶಃ ನೀವು ನೋಡಿರ್ತೀರಿ, ಒಂದು ಕಳಸದ ಗುಡಿ, ಎರಡು ಕಳಸದ ಗುಡಿ, ಐದು ಕಳಸದ ಗುಡಿ, ಬಹಳ ಅಂದ್ರೆ ಒಂಬತ್ತು.
ಕಳಸದ ಗುಡಿ ನೀವು ನೋಡಿರ್ತೀರಿ. ಆದ್ರೆ ಬ್ರಹ್ಮಾನಂದರ ಗುಡಿಗೆ ಮೂವತ್ತ ನಾಲ್ಕು ಕಳಸಗಳು ಅನ್ನುವಂತಹ ಒಂದು ವಿಶೇಷತೆ ಆದ. ಇಂತಹ ಮೂವತ್ನಾಲ್ಕು ಕಳಸಗಳನ್ನ ಭಕ್ತರೆಲ್ಲ ನಾ ಮುಂದೆ ತಾ ಮುಂದೆ ಅಂತ ಬಂದು ಕೊಟ್ಟು ಸೇವಾ ಮಾಡ್ಯಾರೆ. ನಾವು ಮಾಡುವ ಕೆಲಸ ಬ್ರಹ್ಮಾನಂದ ಈ ಮಠ ಕಟ್ಟುವುದು ದೊಡ್ಡ ಕೆಲಸ ಆತು. ಮೂರು ವರ್ಷದ ಕೆಲಸ ಆಗಿತ್ತು ಇದು. ಇಂಥ ಕೆಲಸದೊಳಗೆ ಇನ್ನೂ ಕಳಸ ಬರುವುದು, ಇಂಥ ಕಾರ್ಯಕ್ರಮ ಮಾಡೋದಂದ್ರೆ ಯಾಕಪ್ಪ ಅಂತ ವಿಚಾರ ಮಾಡುವಾಗ ಭಕ್ತರು ನಾವು ನೀವು ಚಿಂತೆ ಮಾಡಬೇಡಿ, ಇದು ಅದರ ಇದು ನಿಮ್ಮ ಮಠ ಅಲ್ಲ, ನಮ್ಮ ಮಠ ಐತಿ ಅಂತ ಹೇಳಿ ನೀವೆಲ್ಲ ಭಕ್ತಿಯಿಂದ ಮೂವತ್ನಾಲ್ಕು ಕಳಸ ಅಲ್ರಿ, ಅರವತ್ನಾಲ್ಕು ಕಳಸ ನಾವು ಕೊಡ್ತೀವಿ ಅನ್ನುವಂಥ ಭಕ್ತಿ ತೋರಿಸಿದವರು ಯಾರಾದ್ರೂ ಇದ್ರೆ ಅದು ನೀವೆಲ್ಲ ಭಕ್ತರು ಅನ್ನುವಂಥ ಮಾತು. ಹಂಗಾಗಿ ಎಲ್ಲಾ ಕಳಸಗಳು ದೊಡ್ಡ ತಯಾರಾಗಿ ಬಂದವ್ರಿ. ಆ ಎಲ್ಲ ಕಳಸಗಳ ಜೊತೆಗೆ ಹಿರಿಯ ಕಳಸ ಅದು ಕೂಡ ಸಜ್ಜಾಗಿದೆ. ಮೂವತ್ನಾಲ್ಕು ಕಳಸಗಳು ಇವತ್ತು ನಿನ್ನೆ ಉತ್ಸವ ಮೂಲಕವಾಗಿ ಬಂದಿದ್ದಾವೆ. ಆ ಕಳಸಗಳ ಪೂಜೆ ನಾಳೆ ಒಂಬತ್ತು ಗಂಟೆಗೆ ಇದೆ. ಬಹುಶಃ ಯಾರು ಮರಿಬೇಡ್ರಿ, ರಾತ್ರಿ ಹೊತ್ತಾತ್ರಿ ಅಂದ್ರೆ ರಾತ್ರಿ ಅಂದ್ರೆ ಅನ್ಬೇಡ್ರಿ. ಈ ಕಾರ್ಯಕ್ರಮ ಹಗಲೆಲ್ಲ ಬರುವುದಿಲ್ರಿ, ಒಮ್ಮೆ ಬರ್ತದೆ. ಮನೆಗೆಲಸ ಎಂದು ತಪ್ಪುದಿಲ್ಲ, ನಮ್ಮ ಬದುಕು ಬಾಳೆ ಎಂದು ತಪ್ಪುದಿಲ್ಲ. ಆದ್ರೆ ಕಳಸ ಹತ್ತ ಬಿಡುವ ತೊಂದರೆ ಬರುವುದಿಲ್ಲ. ಇದು ಎಂದ ಕಳಸಾರೋಹಣ ಆಗಿತ್ತು ಗೊತ್ತಿಲ್ಲ, ಮತ್ತೊಮ್ಮೆ ಈಗ ಕಳಸಾರೋಹಣ ಬಂದೈತಿ. ನಲವತ್ತು ವರ್ಷಗಳ ನಂತರದೊಳಗೆ ಮತ್ತೊಮ್ಮೆ ಕಳಸ ಇಡಕತ್ತೀವಿ. ಈ ಕಳಸ ಮತ್ತೊಮ್ಮೆ ಇಡಬೇಕಂದ್ರೆ ನಾವು ನೀವು ಇರಂಗಿಲ್ಲ, ಹೌದಲ್ರಿ? ಅದಕ್ಕಾಗಿ ಈ ಕಳಸ ಇಡುವಂತ ಸಂದರ್ಭ ಈಗ ಬಂದತಿ ಅಂತ ಮೇಲೆ ಕಳಸೋದು ಬೇಡ. ಅದಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಳಸಾರೋಹಣ. ಇಲ್ಲೆಲ್ಲ ಈ ದೇವಸ್ಥಾನದ ಮುಂದೆ ಕಳಸ ಇಟ್ಟು ಪೂಜೆ ಮಾಡುವುದ, ಮಂಗಳಾರತಿ ಮಾಡಿ ಶಾಸ್ತ್ರೋಕ್ತವಾಗಿ ದೇವಸ್ಥಾನದ ಮೇಲೆ ಏರಿಸುವುದರಿಂದ ಬಹಳಷ್ಟು ಜನ ಯುವಕರು ಬೇಕಾಗ್ತದೆ. ಎಲ್ಲ ಯುವಕರು ನೀವೆಲ್ಲ ಬೆಳಗ್ಗೆ ಈ ಕಾರ್ಯಕ್ರಮದೊಳಗೆ ಇರಬೇಕು. ಮತ್ತೆ ತಾಯಂದ್ರು ನೀವು ಮುಂದೆ ಇರಬೇಕು. ಯಾಕಂದ್ರೆ ಮಂಗಳ ಕಾರ್ಯದೊಳಗೆ ನೀವೆಲ್ಲ ಸುಮಂಗಲಿಯರೆಲ್ಲ ಇಲ್ಲ ಅಂತಂದ್ರೆ ಆ ಕಾರ್ಯಕ್ರಮ ಹೆಂಗ್ ಆಗ್ತದೆ? ಅದಕ್ಕೆ ಮಂಗಳ ಕಾರ್ಯದೊಳಗೆ ನೀವು ಮುಂದೆ ಇರಬೇಕನ್ನುವಂತ ಮಾತು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಕಳಸಾರೋಹಣದ ಕಾರ್ಯಕ್ರಮ ಅನೇಕ ಪೂಜ್ಯರು ಬರ್ತಾರೆ. ಅದ್ರಾಗ ಐದರ ಪೂಜ್ಯರು ಭಾಗವಹಿಸ್ತಾರ ಅನ್ನುವಂಥದ್ದು ಈಗಾಗಲೇ ಭಿನ್ನ ಮಾಡಿಕೊಂಡಿದ್ದೇವೆ. ಆ ಪೂಜ್ಯರು ಬರ್ತಾರೆ, ತಾವೆಲ್ಲರೂ ಬಂದು ಕಳಸಾರ ಕಾರ್ಯಕ್ರಮ ಕಳ ಇಟ್ಟ ಮೇಲೆ ಇನ್ನೊಂದು ಕಳಸದ ಅಲ್ಲ, ಅದು ಕೈಯ ಮೂಲಕ ಕಳಸ ಇಡ್ತಾರೆ. ಅದಾದ ಇವೆಲ್ಲ ಸೇರಿ ಕಳಸಗಳಿಗೆ ಪುಷ್ಪ ಮಾಡಿ ನಂತರ ಧರ್ಮಸಭೆ ಇದ ವೇದಿಕೆ ಒಳಗೆ ಮುಂಜಾನೆ ಪ್ರಸಾದ ಮೇಲೆ ಧರ್ಮಸಭಾ, ಧರ್ಮಸಭಾ ಮೇಲೆ ಪ್ರಸಾದ ಇರ್ತದೆ. ಅವರ ನೋಡಿ ನಿಮಗೆ ಹಿರಿಯರು ಏನ್ ಮಾಡ್ಯಾರ ಅಂದ್ರೆ ಅವ್ವಗಳೆಲ್ಲ ನಮ್ಮ ಮುಂದೆ ಇರ್ಬೇಕು. ದಿನ ದಿನ ಅವರು ಪ್ರಸಾದ ಮಾಡಿಸಿ ನಮಗೆಲ್ಲ ಕೆಲಸಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ನಾಳೆ ನಾಡ್ದ ಅವರಿಗೆ ನಾವು ಅನುಕೂಲ ಮಾಡಿಕೊಡೋಣ ಅಂತೇಳಿ ಮುಂಜಾನೆ ಪ್ರಸಾದ, ಮಧ್ಯಾಹ್ನ ಪ್ರಸಾದ, ಸಂಜೆ ಪ್ರಸಾದ ಇವೆಲ್ಲ ವ್ಯವಸ್ಥೆ ಇರೋದ್ರಿಂದ ನೀವು ಯಾವ ಆತಂಕ ಪಡಂಗಿಲ್ಲ. ನೀವು ಮನೆಯೊಳಗೆ ಎಲ್ಲ ಮಾಡಿ ಬರಬೇಕು ಅಂತ ಏನು ಅನ್ಕೋಬೇಡ್ರಿ. ದೌಡ್ ದೌಡ್ ಏನಂದ್ರೆ ಅದೆಲ್ಲ ಬೆಳಗ್ಗೆ ಕೆಲಸ ಮುಗಿಸ್ಕೊಂಡು ಕಾರ್ಯಕ್ರಮಕ್ಕೆ ಹಾಜರಾಗಬೇಕು ಅನ್ನುವಂತ ವಿನಂತಿಯನ್ನು ಮಾಡಿಕೊಂಡು ಮುಂಜಾನೆಯ ಕಳಸದ ಕಾರ್ಯಕ್ರಮಕ್ಕೆ ಎಲ್ಲರೂ ಇರಬೇಕು. ಬರುವ ಎಲ್ಲ ಮಹಾತ್ಮರ ದರ್ಶನಾಶೀರ್ವಾದ ಪಡ್ಕೋಬೇಕು ಅನ್ನುವಂತ ಮಾತನ್ನು ಹೇಳ್ತಾ ಈಗಾಗಲೇ ಇನ್ನೊಂದು ಹೇಳಬೇಕು, ಪ್ರಸಾದ ವ್ಯವಸ್ಥೆ ಅಂದ ಕೂಡ ವಿಶೇಷ ವಿಶೇಷ ಇರ್ಬೇಕಂತ ಹೇಳಿ ದೌಡ್ ದೌಡ್ ಜನ ತಗೊಂಡಾರ. ಏನಪ್ಪಾ ಅಂದ್ರೆ ಇವತ್ತು ಶಾವಿಗೆ ಪಾಯಸದ ವ್ಯವಸ್ಥೆ ಇವತ್ತು ಮಾಡ್ಯಾರ. ಮಾನ್ಯ ಬುದ್ಧಿ ಆದ ನಿನ್ನೆ ಹೋಗ್ಯದ, ಇವತ್ತೇನೋ ಶಾವಿಗೆ ಪಾಯಸ ನಾಳೆ ಏನ್ ಮಾಡ್ತಾರೆ ಅಂದ್ರೆ ಮುಂಬೈ ಮಾತಿನ ಮಾಡ್ತಾರೆ ಅಂತ ಅಂತ ಗಂಟೆಗೆ ತಯಾರಾಗಿ ಮುಂಬೈ ಮಾತಿ ಮಾಡ್ತಾರೆ. ಮುಂಬೈ ಮಾತಿ ಅಂದ್ರೆ ಬದುಕಲ್ ಹೊರಗಡೆಗೆ ಅಪರೂಪ ಅಲ್ಲ, ಆದ್ರೆ ಹೊರಗಿನ ಭಕ್ತರು ಬಂದಾಗಲ್ಲ, ನಮ್ಮ ಸಂಶಯದಿಂದ ಭಕ್ತರು ಬಂದಿದ್ದಾರೆ. ಇನ್ನೂ ಅನೇಕ ಗ್ರಾಮಗಳಿಂದ ಬಂದಿದ್ದಾರೆ. ಮುಂಬೈ ಮಾತಿ ಅಂದ್ರೆ ಅದೊಂದು ಅಪರೂಪ. ಏನಿಲ್ಲ, ಏನು ಕಿಮ್ಮತ್ತೆ ವಸ್ತು ಬಿಟ್ಟಿರ್ತಾರೆ ಅಂತಂದ್ರೆ ನಮ್ಗೆ ನಾಳೆ ಇಲ್ಲ ಅಂತ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾತು. ಅಂದ್ರೆ ಪ್ರಸಾದಕ್ಕೆ ಬರ್ತೀವಿ ಬಿಡಿ, ಮತ್ತೆ ಒಂಬತ್ತಕ್ಕೆ ಕಳಸ ಇಡುತ್ತದೆ. ಅದಕ್ಕೆ ಆ ಕಳಸದಿಂದ ಹಿಡ್ಕೊಂಡು ಮಹಾಪ್ರಸಾದದವರೆಗೆ ಎಲ್ಲ ಕಾರ್ಯಕ್ರಮದಲ್ಲಿ ನೀವು ಇರಬೇಕನ್ನುವಂತ ಮಾತನ್ನು ಕೇಳಿಕೊಂಡು ಇನ್ನ ಕೊನೆಯ ಕಾರ್ಯಕ್ರಮ ಅಂದ್ರೆ ನಮ್ಮ Chimmad ದ ಪೂಜ್ಯರ ಆಶೀರ್ವಚನ ಇದೆ. ಶಾಂತ ರೀತಿಯಿಂದ ಕೇಳಿ ನಂತರದಲ್ಲಿ ಮಹಾಪ್ರಸಾದದಲ್ಲಿ ಭಾಗಿಯಾಗಬೇಕು ಅಂತ ಕೇಳಿಕೊಂಡು ಬಂದಿರತಕ್ಕಂಥ ಎಲ್ಲ ಪೂಜ್ಯರಿಗೆ ಅತಿ.